ಶ್ರೀ ಸಿದ್ದಾರೂಢ ಕಥಾಮೃತ ಗ್ರಂಥದ ಶತಮಾನೋತ್ಸವ ನಿಮಿತ್ತ ಸಿದ್ದಾರೂಢರ ಜನ್ಮಸ್ಥಳ ಬೀದರ ಜಿಲ್ಲೆಯ ಬಾಲ್ಕಿ ತಾಲೂಕಿನ ಚಳಕಾಪುರದಿಂದ ಆರಂಭವಾಗಿರುವ ಜಗದ್ಗುರು ಶ್ರೀ ಸಿದ್ದಾರೂಢ ಜ್ಯೋತಿ ರಥಯಾತ್ರೆಗೆ ಗದಗ ನಗರದ ತೋಂಟದಾರ್ಯ ಮಠದ ಆವರಣದಲ್ಲಿ ಡಾ.
ಮತ್ತೊಬ್ಬ ಹಿರಿಯರು, ಖನಿಜ ನಿಗಮದ ಅಧ್ಯಕ್ಷ ಮತ್ತೊಬ್ಬ ಮಾಣಿಯವರೇ, ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯ ಬೋಳನವರವರೇ, ಸಿದ್ದಾರೂಢ ಶ್ರೀಗಳಿಗೆ
ತೋಂಟದ ಸಿದ್ದರಾಮ ಶ್ರೀಗಳ ಸಾನ್ನಿಧ್ಯದಲ್ಲಿ ಅದ್ದೂರಿ ಸ್ವಾಗತ ಮಾಡಲಾಯಿತು.
ಜ್ಯೋತಿ ಸ್ವಾಗತ ಮತ್ತು ಉತ್ಸಾಹದಿಂದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಇದೇ ವೇಳೆ ಮಾತನಾಡಿದ ಸಚಿವ ಎಚ್ ಕೆ ಪಾಟೀಲ್, ಎಲ್ಲ ಧರ್ಮೀಯರು, ಎಲ್ಲ ಜಾತಿಯವರು ಒಂದು ಎಂದು ನಡೆದುಕೊಳ್ಳುವ ಶ್ರದ್ಧಾಕೇಂದ್ರ ಅದು ಸಿದ್ದಾರೂಢ ಮಠ. ಸಿದ್ದಾರೂಢ ಮಠವು ಮನುಕುಲ ಒಂದಾಗಬೇಕು ಎಂಬ ಸಂದೇಶ ನೀಡುತ್ತಾ ರಾಜ್ಯ ದೇಶದಲ್ಲಿ ಪ್ರಖ್ಯಾತಿ ಪಡೆದಿದೆ ಎಂದರು.
ಬಹುಶಃ ಎಲ್ಲ ಜಾತಿ ಸಂಪ್ರದಾಯದವರು
ನಂತರ ತೋಂಟದಾರ್ಯ ಮಠದಿಂದ ಆರಂಭವಾದ ಜಗದ್ಗುರು ಶ್ರೀ ಸಿದ್ದಾರೂಢ ಜ್ಯೋತಿ ರಥಯಾತ್ರೆಯು ಕೆಸಿ ರಾಣಿ ರಸ್ತೆಯ ಮೂಲಕ ವೀರೇಶ್ವರ ಪುಣ್ಯಾಶ್ರಮ, ಅಲ್ಲಿಂದ ಭೂಮರಡ್ಡಿ ವೃತ್ತ, ಕೆಎಚ್ ಪಾಟೀಲ ವೃತ್ತ, ಬಸವೇಶ್ವರ ವೃತ್ತ, ಕಳಸಾಪುರ ರಸ್ತೆ ಮೂಲಕ ಶ್ರೀ ಜಗದ್ಗುರು ಶಿವಾನಂದ ಮಠ ತಲುಪಿತು.
ಮನಕುಲ ವಿಶ್ವವಾಗಿರ್ತಕ್ಕಂಥ ಶ್ರದ್ಧಾ ಕೇಂದ್ರ ಎಲ್ಲರ ಇದ್ರೆ ಅದು ಸಿದ್ದಾರೂಢರ ಮಠ. ಈ ಜ್ಯೋತಿಯನ್ನು ಪ್ರಾರಂಭಿಸುವ ಉದ್ದೇಶ ಈಡೇರಬೇಕು, ಮನಕುಲ ಒಂದಾಗಬೇಕು, ಸರ್ವರಲ್ಲಿ ಸದ್ಭಾವ ಸಮಭಾವ ಬೆಳೆಯುವಂತ ಒಂದು ವಾತಾವರಣ ನಮ್ಮ ಸಮಾಜದೊಳಗೆ ಮೂಡಿ ಬರಲಿ.
ಈ ಸಂದರ್ಭದಲ್ಲಿ ಶಾಸಕ, ಮಾಜಿ ಸಚಿವ ಸಿಸಿ ಪಾಟೀಲ್, ಕರ್ನಾಟಕ ಖನಿಜ ಅಭಿವೃದ್ಧಿ ನಿಗಮ ನಿಯಮಿತದ ಅಧ್ಯಕ್ಷರು ಹಾಗೂ ರೋಣ ಶಾಸಕರಾದ ಜಿಎಸ್ ಪಾಟೀಲ, ಶ್ರೀ ಸಿದ್ದಾರೂಢ ಭಕ್ತರ ಮೇಲ್ಮನೆ ಸಭಾ ಅಧ್ಯಕ್ಷರೂ ಆಗಿರುವ ಮಾಜಿ ಶಾಸಕ ಡಿಆರ್ ಪಾಟೀಲ, ಮಾಜಿ ಶಾಸಕರಾದ ಬಿಆರ್ ಯಾವಗಲ್ಲ, ಜಿಎಸ್ ಗಡ್ಡದೇವರಮಠ, ರಾಮಣ್ಣ ಲಮಾಣಿ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಅಕ್ಬರಸಾಬ್ ಬಬರ್ಚಿ, ಜಿಪಂ ಮಾಜಿ ಅಧ್ಯಕ್ಷ ಸಿದ್ದು ಪಾಟೀಲ, ಗದಗ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಅಶೋಕ ಮಂದಾಲಿ, ರುದ್ರಮ್ಮ ಕೆರಕಲಮಟ್ಟಿ, ನೀಲಮ್ಮ ಬೋಳನವರ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
ಸಿದ್ಧಾರೂಢರು ಬಹುಶಃ ಕರ್ನಾಟಕದ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಮೊಟ್ಟ ಮೊದಲಿಗೆ ವೇದಾಂತವನ್ನ ಪ್ರಸಾರ ಮಾಡಿದಂಥ ಪುಣ್ಯಪುರುಷರು. ಜ್ಞಾನದ ಸಾಧನಗಳು ಇಲ್ಲದೆ ಇರುವಂಥ ಆ ಕಾಲದಲ್ಲಿಯೂ ಕೂಡ ಶಾಸ್ತ್ರ ಗ್ರಂಥಗಳನ್ನು ಆಳವಾಗಿ ಅಧ್ಯಯನ.
ಮುಂದಿನ ಮೆರವಣಿಗೆ ಮೂಲಕ ಹೆಜ್ಜೆ ಹಾಕುತ್ತಾ ಶ್ರೀ ಪುಟ್ಟರಾಜ ವಿನಂತಿಸುತ್ತಾ ಎಲ್ಲ ಭಕ್ತಾದಿಗಳು ಜ್ಯೋತಿ ರಥಯಾತ್ರೆಯಲ್ಲಿ ಭಾಗವಹಿಸಿ ಶ್ರೀ ಶಿವಾನಂದ ಮಠದಲ್ಲಿ ಸಂಪನ್ನಗೊಳ್ಳುವರು. ಅಲ್ಲಿವರೆಗೂ ಎಲ್ಲರೂ.